ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅರವಿಂದ್. ಸ್ನೇಹಿತರೆ, ಅನ್ನಭಾಗ್ಯದ ಯೋಜನೆಯ ಇನ್ನು ಮುಂದೆ ಹಣದ ಬದಲಾಗಿ ದಿನಸಿ ಕಿಟ್ ಕೊಡ್ತಾ ಇದ್ದಾರೆ. ಏನು ಈ ದಿನಸಿ ಕಿಟ್ಟು, ಅದರಲ್ಲಿ ಏನಿರುತ್ತೆ ಏನಿಲ್ಲ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋಣ. ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಐದು ಕೆ ಜಿ ಅಕ್ಕಿ ಮತ್ತು ಅದೇ ರೀತಿ ಐದು ಕೆ ಜಿ ಅಕ್ಕಿ ಬದಲಾಗಿ ನೂರ ಎಪ್ಪತ್ತು ರೂಪಾಯಿ ಒಬ್ಬರಿಗೆ ಕೊಡ್ತಾ ಇದ್ದಾರಲ್ಲ, ಆ ಒಂದು ಏನು ದುಡ್ಡು ಬರ್ತಿದ್ವಲ್ಲ ಆ ದುಡ್ಡು ಸ್ಟಾಪ್ ಆಗಿಬಿಟ್ಟು ಇವಾಗ ರೇಷನ್ ಕಾರ್ಡ್ ಐದು ಕೆ ಜಿ ಅಕ್ಕಿ ಜೊತೆಯಲ್ಲಿ ನಿಮಗೆ ದಿನಸಿ ಕಿಟ್ ಕೊಡ್ತಾ ಇದ್ದಾರೆ. ಈ ದಿನಸಿ ಕಿಟ್ಟಲ್ಲಿ ಏನೇನು ಇರುತ್ತೆ ಏನಿಲ್ಲ ಅನ್ನೋದು ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸ್ನೇಹಿತರೆ, ಇದರಲ್ಲಿ ಇಂಪಾರ್ಟೆಂಟ್ ಎರಡು ವಿಷಯಗಳು ಏನಪ್ಪ ಅಂತಂದರೆ, ನಮಗೆ ಈ ಒಂದು ದಿನಸಿ ಕಿಟ್ ಕೊಟ್ಟರೆ ನಮ್ಗೆ ಲಾಭನ ಅಥವಾ ಸರ್ಕಾರಕ್ಕೆ ಲಾಭನ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತು ಎಷ್ಟು ಜನ ರೇಷನ್ ಕಾರ್ಡಲ್ಲಿದ್ದರೆ ಎಷ್ಟೆಷ್ಟು ದಿನಸಿ ಕಿಟ್ಗಳು ಬರುತ್ತೆ ಅನ್ನೋದು, ಓಕೆನಾ? ಈ ನಾಲ್ಕು ಫ್ರೀಯಾಗಿ ವಸ್ತುಗಳು ಕೊಡ್ತಾರೆ. ನಾಲ್ಕು ಯಾವ್ದ್ಯಾವುದು ಅಂತಂದರೆ, ನಿಮಗೆ ಮೊದಲನೇದಾಗಿ ಈ ಯೋಜನೆಯಲ್ಲಿ ಐದು ಕೆ ಜಿ ಅಕ್ಕಿ ಜೊತೆಯಲ್ಲಿ ನೀಡುತ್ತಿರುವ ಹಣದ ಬದಲಾಗಿ ದಿನಸಿ ಕಿಟ್ಟು ಕೊಡ್ತಾ ಇದ್ದಾರೆ. ಈ ದಿನಸಿ ಕಿಟ್ಟಲ್ಲಿ ಮೊದಲನೇದಾಗಿ ಅಡುಗೆ ಎಣ್ಣೆ ಮತ್ತು ತೊಗರಿಬೇಳೆ, ಸಕ್ಕರೆ, ಉಪ್ಪು, ಈ ಈ ನಾಲ್ಕು ವಸ್ತುಗಳು ಎಷ್ಟು ಜನ ಇದ್ದರೆ ಎಷ್ಟೆಷ್ಟು ಕೊಡ್ತಾರೆ, ಸರಿನಾ? ಮೊದಲನೇದಾಗಿ ನನ್ನ ಪ್ರಕಾರ ಇನ್ನೂ ಅದ್ರ ಬಗ್ಗೆ ಸ್ಪಷ್ಟವಾಗಿ ಕೊಟ್ಟಿಲ್ಲ ನೋಡಿ. ಮೊದಲನೇದಾಗಿ ಈ ನಾಲ್ಕು ವಸ್ತುಗಳು ಜಸ್ಟ್ ಒಂದು ಕಾರ್ಡಲ್ಲಿ ಇಬ್ಬರು ಜನ ಇದ್ದರೆ ಇದು ನಾಲ್ಕಕ್ಕೆ ಈಕ್ವಲ್ ಆಗುತ್ತೆ. ನಮಗೆ ಟೋಟಲ್ ಮುನ್ನೂರ ನಲ್ವತ್ತು ರೂಪಾಯಿ ಬರ್ತಿದ್ವು ಇಬ್ಬರು, ಗಂಡ ಹೆಂಡತಿ ಇಬ್ಬರು ಇದ್ದರೆ. ಈ ಒಂದು ಕಿಟ್ಟಿಗೆ ನಾವು ಲೆಕ್ಕ ಮಾಡಿಕೊಂಡ್ರೆ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ, ಒಂದು ಕೆ ಜಿ ಸಕ್ಕರೆಗೆ ನಲ್ವತ್ತು ರೂಪಾಯಿ, ಉಪ್ಪು ಪ್ಯಾಕೆಟು ಒಂದು ಸಕ್ಕರೆ ಮತ್ತು ತೊಗರಿಬೇಳೆ, ಅಡುಗೆ ಎಣ್ಣೆ, ಈ ಥರ ಕೌಂಟ್ ಮಾಡಿದ್ರೆ ಅದರಲ್ಲೂ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾಯಿದೆ. ಸರ್ಕಾರಕ್ಕೆ ಕೂಡ ಒಂದು ಒಬ್ಬರ ಹತ್ರ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಒಂದು ಇವಾಗ ನಾಲ್ಕು ಟೋಟಲ್ ನಾಲ್ಕು ಜನ ಇತ್ತಂದರೆ ಆರುನೂರ ಚಿಲ್ಲರೆ ಬರ್ತಿದ್ವು. ಈ ಒಂದು ದಿನಸಿ ಕಿಟ್ ಕೊಟ್ಟರೆ ಜಸ್ಟ್ ಐದುನೂರು ರೂಪಾಯಿದಲ್ಲಿ ಕ್ಲಿಯರ್ ಆಗ್ತಾಯಿದೆ. ಹಾಗಾದರೆ ನಾಲ್ಕು ಜನ ಇದ್ದರೆ ಎರಡು ಕೆ ಜಿ ಅಕ್ಕಿ ಕೊಡ್ಬೋದು, ಎರಡು ಕೆ ಜಿ ತೊಗರಿ ಬೇಳೆ ಕೊಡ್ಬೋದು, ಒಂದು ಮಾತ್ರ ಅಡುಗೆ ಎಣ್ಣೆ ಕೊಡ್ತಾರೆ, ಒಂದು ಉಪ್ಪು ಪ್ಯಾಕೆಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂದಿದೆ. ನೋಡೋಣ ಇದು ಯಾವಾಗಿಂದ ಜಾರಿಗೆ ಬರುತ್ತೆ ಅಂತಂದರೆ ನೆಕ್ಸ್ಟ್ ಒಂದನೇ ತಾರೀಕು. ಈಗಾಗಲೇ ನಮಗೆ ಆಲ್ರೆಡಿ ರೇಷನ್ ಕೊಡ್ತಾ ಇದ್ದಾರೆ. ಈ ತಿಂಗಳೇನೋ ಮುಗಿಯೋಕ್ಕೆ ಎರಡು ದಿನ ಬಾಕಿ ಇದೆ. ನೆಕ್ಸ್ಟು ನಿಮಗೆ ಸಾರಿ ಒಂದು ದಿನ ಬಾಕಿ ಇದೆ. ನೆಕ್ಸ್ಟು ನಮಗೆ ಒಂದನೇ ತಾರೀಕಿನಿಂದ ಇದು ಒಂದು ಜಾರಿಗೆ ಬರುತ್ತೆ. ಅಂದರೆ ನೆಕ್ಸ್ಟ್ ಸತಿ ನಮಗೆ ರೇಷನ್ ಹಾಕಿದಾಗ ಪ್ರತಿಯೊಬ್ಬರಿಗೆ ರೇಷನ್ ಕಾರ್ಡಲ್ಲಿ ಎಷ್ಟು ಒಂದು ಇಬ್ಬರು ಇದ್ದರೆ ಹತ್ತು ಕೆ ಜಿ ಅಕ್ಕಿ ಈ ಒಂದು ಕಿಟ್ ಕೊಡ್ತಾರೆ, ಓಕೆನಾ? ಈ ಕಿಟ್ಟಲ್ಲಿ ಇಬ್ಬರು ಇದ್ದರೆ ಜಸ್ಟ್ ಒಂದು ಕೆ ಜಿ ತೊಗರಿಬೇಳೆ ಕೊಡ್ಬೋದು. ಟೋಟಲ್ ನಾಲ್ಕು ಜನ ಇತ್ತಂದರೆ ಅದನ್ನು ಡಬಲ್ ಮಾಡ್ತಾರೆ. ಈ ಥರ ಒಂದು ರೂಲ್ಸ್ ಮಾಡ್ಕೊಂಡಿದ್ದಾರೆ ಸರ್ಕಾರ. ಸರ್ಕಾರ ಏನು ಯೋಚನೆ ಮಾಡ್ತಿದೆ ಅಂದರೆ, ದುಡ್ಡು ಯಾಕೆ ಕೊಡ್ತಾ ಇಲ್ಲ ಅಂತಂದರೆ, ಮೊದಲನೇದಾಗಿ ಕೆಲವೊಬ್ಬರಿಗೆ ಎ ಟಿ ಎಮ್ ಕಾರ್ಡ್ ಇರುತ್ತೆ, ಫೋನ್ಪೇ ಇರುತ್ತೆ. ಆ ದುಡ್ಡು ಬಂದ ತಕ್ಷಣವೇ ಇಮಿಡಿಯೇಟ್ಲಿ ವಿಡ್ರಾಲ್ ಮಾಡಿಕೊಂಡು ಅದನ್ನು ಬೇರೆ ಅದಕ್ಕೆ ಯೂಸ್ ಮಾಡ್ತಾಯಿದ್ದಾರೆ. ಮಹಿಳೆಯರಿಗೆ ಸಿಗ್ತಾ ಇಲ್ಲ ಅನ್ನೋದು ಅವ್ರ ಉದ್ದೇಶ. ನೆಕ್ಸ್ಟ್ ಎರಡನೇದು ಏನಪ್ಪ ಅಂತಂದರೆ, ನಮಗೆ ಪ್ರತಿಯೊಬ್ಬರಿಗೆ ಮುನ್ನೂರ ನೂರ ಎಪ್ಪತ್ತು ರೂಪಾಯಿ ಕೊಡೋದ್ರಿಂದ ಸರ್ಕಾರ ಭಾಳಷ್ಟು ದುಡ್ಡನ್ನ ಕೊಡಬೇಕಾಗ್ತಾ ಇದೆ. ಈ ಥರ ದಿನನಿತ್ಯದ ವಸ್ತುಗಳನ್ನು ಕೊಡೋದ್ರಿಂದ ಅವರಿಗೆ ಭಾಳಷ್ಟು ಲಾಭಗಳು ಕೂಡ ಇದ್ದಾವೆ ಅನ್ನೋದಕ್ಕೂ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀವಿ, ಓಕೆನಾ? ಸರ್ಕಾರ ಇದರಿಂದ ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಒಂದು ನಾಲ್ಕು ವಸ್ತುಗಳು ಕೊಡೋದು ಒಳ್ಳೆಯದಾ ಅಥವಾ ಬೇಡವಾ? ನಮಗೆ ದುಡ್ಡು ಕೊಟ್ಟರೆ ಭಾಳ ಒಳ್ಳೇದಿತ್ತು ಅಂತಂದರೆ ಭಾಳಷ್ಟು ಜನ ಕಮೆಂಟ್ ಮಾಡಿ. ಇಲ್ಲಾಂದರೆ ನಮಗೆ ಈ ದಿನನಿತ್ಯದ ವಸ್ತುಗಳು ಕೊಡೋದ್ರಿಂದ ನಮಗೂ ಯೂಸ್ ಆಗುತ್ತೆ ಅನ್ನೋದು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಕೆಲವೊಬ್ರಿಗೆ ಏನಪ್ಪ ಅಂತಂದರೆ ಭಾಳಷ್ಟು ಜನ ಕೂಡ ಒಂದು ಐದು ಜನ ಆರು ಜನ ಇದ್ದವರಿಗೆ ಸಾವಿರದ ಚಿಲ್ಲರೆ ಬರ್ತಿದ್ದು, ಹನ್ನೊಂದು ನೂರು ರೂಪಾಯಿ, ಸಾವಿರದ ನಲ್ವತ್ತು ರೂಪಾಯಿ ಈ ಥರ ಬಂದವರಿಗೆ ಈ ದಿನಸಿ ಕಿಟ್ ಎಷ್ಟು ಬರುತ್ತೆ ಏನು.